ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ.
ಎಲ್ಲ ಬರ್ರಿ, ನಿಂತ್ಕೊ ಬರ್ರಿ. ಶರತ್ ಬಚ್ಚೇಗೌಡರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ. ಶರತ್ ಬಚ್ಚೇಗೌಡರಿಗೆ,
ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ನಾವು ಗೆದ್ದು ಎಲ್ಲ ಗ್ರಾಮಸ್ಥರೆಲ್ಲ ನಮ್ಗೆ ಮತ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಾವು ಧನ್ಯವಾದ ಹೇಳ್ತೀರಿ ಅಂತ. ನಿಂಕ ಕೆಲಸ ಕಾರ್ಯ ಏನು ಮಾಡ್ತಲ್ಲ ಅವರು. 15 ವರ್ಷನಿಂಕ ಅವ್ರ ಕೆಲ್ಸಗಳು ಯಾವ ಕೆಲ್ಸಗಳು ಮಾಡ್ತಾ ಇರಲ್ಲ. BJP ಅವರು ಗೆದ್ಕೊಳೋದು, ಅವ್ರ ಪಾಡ್ಕ್ ಹೋಗ್ಬಿಡೋದು. ಯಾವ ಕಾಮಗಾರಿನೂ ಅವ್ರು ಕೆಲಸ ಮಾಡ್ತಾ ಇಲ್ಲ. ಈಗ ನಾವು ಕೆಲಸ ಮಾಡ್ತೀರಿ, ಗೆಲ್ಸಿದ್ದಾರೆ. ಒಳ್ಳೆ ರೀತಿನಾಗ ನಾವು ಕೆಲಸ ಮಾಡಿ ಜನರಿಗೆ ಒಳ್ಳೇದು ಮಾಡ್ತೀವಿ ನಾವು. ಮುಂದೆ ಅನುಕೂಲ ಆಗಂಗೆ ಏನು ಕೆಲಸ ಮಾಡ್ಬೇಕಂದ್ರೆ ಮಾಡ್ತೀವಿ, ಪಕ್ಷಕ್ಕೆ ಅನುಕೂಲ ಹಂಗೆ ಮಾಡ್ಕೊಡ್ತೀವಿ ರೀ. ಸಂದರ್ಭದಲ್ಲಿ ಶರತ್ ಬಚ್ಚೇಗೌಡ್ರಕ ಎಲ್ಲರೂ ಧನ್ಯವಾದ ಹೇಳ್ತೀವಿ.
ಹೋಬಳಿ ಮುಖಂಡರು.
ಕೆ ನಾಗರಾಜ್ ಅಂತ ನಾವು ಅಷ್ಟೇ.
ಸರ್, ನನ್ನ ಹೆಸರು ವೆಂಕಟಸ್ವಾಮಿ ಅಂತ. ಇದೇ ಗ್ರಾಮದ ಕಲ್ಕುಂಟೆ ಗ್ರಾಮದ ಕಾಂಗ್ರೆಸ್ ಯುವ ಮುಖಂಡರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕಲ್ಕುಂಟೆ ಅಗ್ರಹಾರದ ಮತದಾರ ಬಂಧುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಆಮೇಲೆ ನಮ್ಮ ಈ ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರು ಹಾಗೆ ಹೋಬಳಿ ಮುಖಂಡರು ಎಲ್ಲರೂ ಆಶೀರ್ವಾದದಿಂದ ಇವತ್ತು ನಾಗರಾಜಣ್ಣವರು ಗೆಲ್ಲಕ್ಕೆ ಒಂದು ಪ್ರಮುಖ ಕಾರಣ ಆಯ್ತು ಸರ್. ಆಮೇಲೆ 100 ಸರಿ ಅಧರ್ಮ ಗೆದ್ರೂ ಧರ್ಮ ಒಂದು ಸರಿ ಗೆದ್ರೆ ಸಾಕು ಸರ್. ಇಷ್ಟು ದಿನ ಏನು ಈ ಗ್ರಾಮದಲ್ಲಿ ನಮ್ಮ ಮೇಲೆ ಇಲ್ದಿದ್ದ ಅಪಪ್ರಚಾರಗಳನ್ನು ಹೇಳ್ಕೊಂಡು ನಮ್ಮ ಏನು ಅಪಪ್ರಚಾರ ನಮ್ಮ ಮೇಲೆ ಹೇಳ್ಕೊಂಡು ಕೆಲಸ ಗೆದ್ಕೊಂತ ಇದ್ವು. ಅದು ಇವತ್ತು ಈ ಗ್ರಾಮದ ಜನಗಳಿಗೆ ಎಲ್ರಿಗೂ ಗೊತ್ತಾಗಿದೆ ಸರ್. ಸತ್ಯಾಂಶ ಗೆದ್ದಿದ್ದಕ್ಕೆ ಗೊತ್ತಾಗಿದ್ದಕ್ಕೆ ಇವತ್ತು ಈ ಗೆಲುವಿಗೆ ಪ್ರಮುಖ ಕಾರಣವಾಯಿತು. ಇವತ್ತೇನು ರಾಜ್ಯದಲ್ಲಿ 3 ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ಪ್ರಮುಖ ಗೆಲುವಾಗಿದೆ, ಗೆಲುವು ಸಾಧಿಸಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಆಗಿದೆ ನಮ್ಮ ಕಲ್ಕುಂಟೆ ಅಗ್ರಹಾರದಲ್ಲಿ. ನಾನು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನು ಕಾರ್ಯಗಳನ್ನು ಮಾಡ್ತಾ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರ ಕಡೆಯಿಂದ ನಾವು ಒಳ್ಳೆ ಕಾರ್ಯಗಳನ್ನು ನೀವು ಗ್ರಾಮಕ್ಕೆ ತಕೊಂಬಂದು ಆಮೇಲೆ ಈ ಚುನಾವಣೆಯಲ್ಲಿ ಜನಗಳಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ ಕೆಲಸ ಮತದಾರರಿಗೆ, ಅದನ್ನು ನೆರವೇರಿಸ್ತೀನಿ ಅಂತ ಈ ಮೂಲಕ ನಾನು ಕೇಳ್ಕೊಂತಾ ಇದ್ದೀನಿ ಸರ್.
ವೆಂಕಟೇಶ್, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವು ಈ ಉಪಚುನಾವಣೆಯಲ್ಲಿ ಎಲ್ಲ ಜನ ಸೇರಿ ನಮಗೆ ಮತ ಕೊಟ್ಟಿದ್ದಾರೆ. ಆದರೆ ನಮ್ಮ ಹೋಬಳಿ ಮುಖಂಡರು, ಆಮೇಲೆ BN ಬಚ್ಚೇಗೌಡರು, ಕೋಡಹಳ್ಳಿ ಸಣ್ಣಪ್ಪನವರು, ಆಮೇಲೆ ಪ್ರಕಾಶ್, ಸುರೇಶ್ ಅಣ್ಣವರು, ಇನ್ನೂ ಅನೇಕ ಮುಖಂಡರೆಲ್ಲ ಬಂದು ಪಾಪ ನಮಗೆ ಕೃಷ್ಣಾರೆಡ್ಡಿ ಅವರೆಲ್ಲ ಕೆಲಸ ಮಾಡಿದ್ದಾರೆ. ಆಯಿತಾ? ಅದ್ರ ಪ್ರಕಾರವಾಗಿ ನಾವು ಇವಾಗ ಹೋಬಳಿ ಮುಖಂಡರೆಲ್ಲ ಸೇರಿ ನಮಗೆ ನಮ್ಮ ನಾಗರಾಜ ಅಣ್ಣವ್ರನ್ನ ನಿಲ್ಲಿಸಿ ನೀವು ಏನೇ ಮಾಡಿ ಗೆಲ್ಲಿಸ್ಬೇಕಂತ ಹೇಳ್ಬಿಟ್ಟು ಇದು ಮಾಡಿದ್ರು. 15 ವರ್ಷದಿಂದ ನಮ್ಮ ಪಕ್ಷ ಬಂದೇ ಇರಲಿಲ್ಲ. ಇವ್ರು ಗೆದ್ಕೊಂಡ್ಬಿಡೋದು, ಒಂದು ಕೆಲಸ ಮಾಡಲ್ಲ. ಬೀದಿ ದೀಪ ಆಗಲಿ, ಕುಡಿಯೋ ನೀರಾಗಲಿ, ಏನು ಕೆಲಸ, ಚರಂಡಿಗಳು ಏನಿಲ್ಲ. ಆ ಗಬ್ಬಿಡ್ದೋಗವೆ ಆ ಚರಂಡಿಗಳು ಎಲ್ಲ, ಸೊಳ್ಳೆಗಳು ಬಂದು ನೊಣಗಳು ತುಂಬಿ ಜನಗಳ ಕಾಯಿಲೆ ಕಷಾಯ ಹುಟ್ಟಿ ಇದಾಗೈತೆ. ಏನು ಕೆಲಸ ಮಾಡಿಲ್ಲ. ಅದಕ್ಕೆ ನಮ್ಮ ನಾಗರಾಜ ಅಣ್ಣವ್ರನ್ನ ನಾವೆಲ್ಲ ಸೇರಿ ಮುಖಂಡರೆಲ್ಲ, ನಮ್ಮ ಊರವರೆಲ್ಲ ಸೇರಿ, ಎಲ್ಲ ಯುವಕರು, ದೊಡ್ಡವರು, ಚಿಕ್ಕವರು, ಮಹಿಳೆಯರು ಎಲ್ಲರೂ ಸೇರಿ ನಮ್ಮ ನಾಗರಾಜ ಅಣ್ಣವ್ರು ಗೆಲ್ಲಿಸಿದ್ದೀವಿ. ಇನ್ನು ಮುಂದೆ ನಾವು ಮೊದಲು BN ಬಚ್ಚೇಗೌಡರ ಕಾಲದಿಂದ ನಮಗೆ ಈ ಕಾಂಕ್ರೀಟ್ ರಸ್ತೆಗಳು ಪೂರ ಊರು ಸುತ್ತಲೂ ಅವರೇ ಮಾಡಿಕೊಟ್ಟಿದ್ದು. ಸಣ್ಣಪ್ಪನವ್ರು ಇನ್ನೂ ಅತಿ ಇದರಿಂದ ಮಾಡಿಕೊಟ್ರು. ಅದೇ ಥರನೇ ಈಗ ನಮ್ಮ ಇವ್ರನ್ನ ನಮ್ಮ ಫ್ರೆಂಡೇ ನಮ್ಮನ್ನೊಂದ್ಸತಿ ಗೆಲ್ಸಿದ್ರು, ನಾವು ಇವತ್ತು ಅವ್ರನ್ನೊಂದ್ಸತಿ ಗೆಲ್ಸಿದ್ದೀವಿ. ಇನ್ನು ಮುಂದೆ ಊರಿನ ಸಮಸ್ಯೆ, ಊರನ್ನ ಯಾವ ಥರ ನಡ್ಸ್ಕೊಂಡು ಹೋಗ್ಬೇಕು, ಯುವಕರನ್ನ ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು, ದೊಡ್ಡವ್ರನ್ನ ಹೆಂಗೆ ನಡ್ಸ್ಕೊಬೇಕು, ಎಲ್ಲ ಅವ್ರಿಗೆ ನಮ್ಮ ನಾಗರಾಜಣ್ಣವ್ರಿಗೆ ಸೇರಿದ್ದು. ಅವ್ರ ಜೊತೆಲೇ ನಾವು ಇರ್ತೀವಿ, ವೆಂಕಟಸ್ವಾಮಿ ಇರ್ತಾರೆ, ನಾನು ವೆಂಕಟೇಶ್ ಇರ್ತೀವಿ, ಆಮೇಲೆ ನಮ್ಮ ಜನರಲ್ ಅವರು ಎಲ್ಲರೂ ಇರ್ತಾರೆ. ಏನೇ ಸಮಸ್ಯೆ ಬರಲಿ ನಾವು ಅವ್ರ ಬಗ್ಗೆ ಬೆನ್ನು ಬಾಗಿಲಲ್ಲಿದ್ದು ನಾವು ಎಲ್ಲ ಕೆಲಸ ಕಾಮಗಾರಿಗಳು ಬಿಡ್ತೀವಿ. ನಮ್ಮ ಸರ್ಕಾರ ಬೇರೆ ಇನ್ನ 3.5 ವರ್ಷ ಇರ್ತೈತೆ. ಆಮೇಲೆ ಶರತ್ ಬಚ್ಚೇಗೌಡರು ನಮಗೆ ಅನುದಾನಗಳು ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ಬೇಕೋ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದು ನನ್ನ
ನಾರಾಯಣ್ ಮಾಜಿ ಚೇರ್ಮನ್ರು. ನಮ್ಮ ಕಲ್ಕುಂಟೆಯಲ್ಲಿ ನಮ್ಮ ಶರತ್ ಬಚ್ಚೇಗೌಡರು ಆಗಿದ ಕೆಲಸಗಳೇ. ನಾವು ಇನ್ನು ಯಾವ ಪಕ್ಷದವ್ರು ನಮ್ಮೂರಲ್ಲಿ ಯಾವ ಕೆಲಸನೂ ಮಾಡಲಿಲ್ಲ. ಓವರ್ ಟ್ಯಾಂಕ್ ಆಗ್ಬೋದು, ಕಾಂಕ್ರೀಟ್ ಆಗ್ಬೋದು, ಇಲ್ಲ ಸ್ಕೂಲ್ ಕಾಂಪೌಂಡ್ ಆಗ್ಬೋದು, ಮಿಡ್ಲ್ ಸ್ಕೂಲ್ ಕಾಂಪೌಂಡ್ ಆಗಿರ್ಬೋದು, ಪ್ರತಿಯೊಂದನ್ನು ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು ಇದು ಇದರಲ್ಲೇ ನಡೆದಿದ್ದು. ನಮ್ಮ ಅಧಿಕಾರದಲ್ಲೇ ನಮ್ಮ ಊರಲ್ಲಿ ಕೆಲಸ ಆಗಿರೋದು. ಓವರ್ ಟ್ಯಾಂಕರ್ ಆಗಿರ್ಬೋದು ಮಾಡಿದ್ರಿ.
ಆದ್ರೆ ರಥ ಕಲ್ಯಾಣ ಮಂಟಪ, ರಥ ಮಂಟಪ ಆಗಿರ್ಬೋದು, ಎಲ್ಲ ನಮ್ಮ ಶಾಸಕರು ಮುಖಾಂತರ ನಡೆದಿದೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಪರವಾಗಿ. ಆದ್ರೆ ನಮ್ಮ ಕಲ್ಕುಂಟೆಯಲ್ಲಿ 20 ವರ್ಷದಿಂದ ಒಂದು ಇತಿಹಾಸದಲ್ಲಿ ನಾವು ಚೇರ್ಮನ್ ಆಗಿದೆ, ನೆಕ್ಸ್ಟ್ ಗೆಲ್ಲಕ್ ಆಗಿಲ್ಲ. ಇವತ್ತು ಕಾಂಗ್ರೆಸ್ ಪರವಾಗಿ ನಮ್ಮ ಊರಿನ ಮುಖಂಡರುಗಳೆಲ್ಲಾನು ನಮ್ಮ ನಾಗರಾಜಣ್ಣರಿಗೆ ಬೆಂಬಲ ಕೊಟ್ಟು ಗೆಲ್ಲಿಸಬೇಕಂದು ಒಂದು ಪಣ ತೊಟ್ಟು ಈ ನಮ್ಮ ಹೋಬಳಿ ಮುಖಂಡರುಗಳು ಯಾರೇ ಆಗಿರ್ಬೋದು, ಪ್ರಕಾಶ್ ಅಣ್ಣ ಆಗಿರ್ಬೋದು, ಬಾಬು ರೆಡ್ಡಿ ಆಗಿರ್ಬೋದು, ಕೃಷ್ಣರೆಡ್ಡಿ ಅವರು ಆಗಿರ್ಬೋದು, ಇರ್ಬೋದು, ಎಲ್ರೂ ಗೆಲ್ಲಿಸಿ ಊರಲ್ಲಿ ಬಂದು ಮುಖಂಡರು ಕುತ್ಕೊಂಡು ನಮ್ಮ ನಾಗರಾಜಣ್ಣ ಈ ಸಲ ಏನೇ ಮಾಡೋಣ ಗೆಲ್ಲಿಸ್ಬೇಕನ್ನೋ ಭರವಸೆಯಿಂದ ನಮ್ಮ ನಾಗರಾಜಣ್ಣ ಜೆಸಿಲ ಮಾಡಿದ್ದೀರಿ. ಆದ್ರೆ ಊರಲ್ಲಿ ಡ್ರೈನೇಜ್ಗಳಿಲ್ಲ, ಮೋರಿಗಳಿಲ್ಲ, ಕಾಂಕ್ರೀಟ್ ರೋಡ್ಗಳಿಲ್ಲ. ಅವ್ರು 4 ವರ್ಷದಿಂದ ಏನು ಕೆಲಸನೂ ಮಾಡಿಲ್ಲ. ಆ ಕೆಲಸ ನಾವು ನಮ್ಮ ಪಾರ್ಟಿ ಕಾಂಗ್ರೆಸ್ ಪರವಾಗಿ ನಮ್ಮ MLA ನಿನ್ನ ಹೋಗಿ ಅಲ್ಲ ಅಲ್ಲಿ ಏನು ಬೇಕು ನಮ್ಮ ಊರಿಗೆ ಇನ್ನ ತಗೊಬಂದು ನಮ್ಮ ನಾಗರಾಜಣ್ಣವ್ರ ಮುಖಾಂತರವಾಗಿ ನಾವು ಕೆಲಸ ಮಾಡ್ತೀವಿ, ಮಾತು ಕೊಡ್ತೀವಿ ಸ್ವಾಮಿ. ಹಾ.